ಆಂಜನೇಯ ಸ್ವಾಮಿಯ ಮುಂದೆ ಈ ಪುಟ್ಟ ವಸ್ತುವನ್ನು ಸಮರ್ಪಿಸಿ ನೋಡಿ, ಸಾಕ್ಷಾತ್ ಆಂಜನೇಯ ಸ್ವಾಮಿಯೇ ಖುದ್ದು ನಿಮ್ಮ ಬೆನ್ನ ಹಿಂದೆ ಬಂದು ನಿಮ್ಮ ಸಕಲ ಕಷ್ಟಗಳನ್ನು ಬಗೆಹರಿಸುತ್ತಾನೆ. ಕೋಟಿ ಕೋಟಿ ಸಾಲ ಇದ್ದರೂ ಕೂಡ ಪರಿಹಾರ ಆಗುತ್ತದೆ. ದೈವಶಕ್ತಿ ಅನುಗ್ರಹದ ಮುಂದೆ ಯಾವ ಶಕ್ತಿಯೂ ನಿಲ್ಲುವುದಿಲ್ಲ. ಆ ವಸ್ತುಗಳು ಯಾವುದು, ಯಾವ ನಿಯಮವನ್ನು ಅನುಸರಿಸಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಜೈ ಆಂಜನೇಯ ಅಂತ ಕಮೆಂಟ್ ಹಾಕಿ, ನಿಮಗೆ ತುಂಬ ಒಳ್ಳೆಯ ಸುದ್ದಿಗಳು ಬರುತ್ತೆ. ಮತ್ತು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕರು ದೈವಜ್ಞ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ, ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಸಾಕಷ್ಟು ತೊಂದರೆಗಳು, ಕಷ್ಟಗಳನ್ನು ಎದುರಿಸುತ್ತಿರುವ ಪ್ರತಿಯೊಬ್ಬ ವ್ಯಕ್ತಿಯು ದೈವ ಅನುಗ್ರಹಕ್ಕಾಗಿ ಭಕ್ತಿ ಶ್ರದ್ಧೆಯಿಂದ ಬೇಡಿದರೆ ಆಂಜನೇಯ ಸ್ವಾಮಿ ಯಾವತ್ತೂ ಕೂಡ ಯಾವ ಭಕ್ತನಿಗೂ ಕೈ ಬಿಡುವುದಿಲ್ಲ. ಅದೊಂದು ಸಂಕಲ್ಪ ಮಾಡಿದರೆ ಸಾಕು, ನಿಮ್ಮ ಜೀವನದ ಏಳಿಗೆ ಅನ್ನುವುದು ಆಗುತ್ತದೆ. ಆ ಸಂಕಲ್ಪ ಮಾಡುವ ರೀತಿ ನಿಮ್ಮ ಬದುಕಿನಲ್ಲಿ ಸಾಲದ ಸಮಸ್ಯೆಗಳು, ಹಣದ ಸಮಸ್ಯೆಗಳು ಮತ್ತು ಅನಾರೋಗ್ಯದ ಸಮಸ್ಯೆಗಳಿಂದ ಏನಾದರೂ ಬಳಲುತ್ತಾ ಇದ್ದರೂ ಕೂಡ ಆಂಜನೇಯ ಸ್ವಾಮಿಯ ಮುಂದೆ ಈ ಪುಟ್ಟ ವಸ್ತುವನ್ನು ಇಟ್ಟು ಭಕ್ತಿಯಿಂದ ಬೇಡಿಕೊಂಡರೆ ಸಾಕು, ನೀವು ಬೇಡಿದ್ದು ಬಯಸಿದ್ದು ಯಾವುದು ಕೂಡ ಆಂಜನೇಯ ಸ್ವಾಮಿ ಇಲ್ಲ ಅನ್ನುವುದಿಲ್ಲ, ನಿಮ್ಮನ್ನು ಕೈ ಹಿಡಿದು ನಡೆಸಿಕೊಂಡು ಹೋಗುತ್ತಾರೆ. ಆ ವಸ್ತು ಯಾವುದು ಅಂತಂತ ಹೇಳ್ತೀನಿ. ಅದಕ್ಕೂ ಮೊದಲು ಕೆಲವು ನಿಯಮಗಳನ್ನು ಅನುಸರಿಸಿ. ಸ್ವಾಮಿಗೆ ಅತ್ಯಂತ ಪ್ರಿಯವಾದ ವಾರ ಅಂದರೆ ಮಂಗಳವಾರ ಮತ್ತು ಶನಿವಾರ. ಈ ಎರಡು ವಾರದಲ್ಲಿ ಯಾವುದಾದರೂ ಒಂದು ವಾರ ನೀವು ಈ ಪೂಜೆಯನ್ನು ಮಾಡಿಕೊಳ್ಳಬೇಕು. ಹಿಂದಿನ ದಿವಸವೇ ದೊಡ್ಡದಾದ ಅಗಲವಾದಂತಹ 21 ವೀಳ್ಯದೆಲೆಯನ್ನು ಮನೆಗೆ ತಂದು ಅದನ್ನು ನೀವು ಶುಚಿಯಾಗಿ ನೀರಿನಿಂದ ತೊಳೆದು ಹಿಂದಿನ ದಿವಸವೇ ದೇವರ ಕೋಣೆಯಲ್ಲಿ ಆಂಜನೇಯ ಸ್ವಾಮಿಯ ಫೋಟೋದ ಮುಂದೆ ಇಟ್ಟು ಬಿಡಬೇಕು. ಮಂಗಳವಾರ ನೀವು ಈ ಪೂಜೆನ ಮಾಡ್ತಿದ್ರೆ ಬೆಳಿಗ್ಗೆ ಬೇಗ ಎದ್ದು ಸ್ನಾನಾದಿಗಳನ್ನು ಮಾಡಿ ಮಡಿಯನ್ನು ಉಟ್ಟು ಜೈ ಬಡಬಾನಲ ಅಪ್ರತಿಮ ಕುರು ಅಂತ ಭಕ್ತಿಯಿಂದ 21 ಬಾರಿ ಹೇಳಿಕೊಂಡು ಆ 21 ವೀಳ್ಯದೆಲೆಯ ಮೇಲೂ ಜಯರಾಮ ಶ್ರೀರಾಮ ಜಯ ಜಯ ರಾಮ ಅಂತ ಕೇಸರಿಯಿಂದ ಬರೆದುಕೊಳ್ಳಿ. ಎಲ್ಲ ವೀಳ್ಯದೆಲೆಗಳನ್ನು ಮಡಚಿ ಎಲ್ಲದಕ್ಕೂ ಹಳದಿ ದಾರದಿಂದ ಗಂಟನ್ನು ಕಟ್ಟಿ ಎಲ್ಲ ವೀಳ್ಯದೆಲೆಗೂ 2-2 ಇಂಚಿನವರೆಗೂ ಅಂತರದಲ್ಲಿ ಅದನ್ನು ಕಟ್ಟಿ ಒಂದು ಪುಟ್ಟ ಹೂಮಾಲೆಯನ್ನು ರೀತಿಯಾಗಿ ಮಾಡಿಕೊಳ್ಳಬೇಕು. ಅದನ್ನು ಆಂಜನೇಯ ಸ್ವಾಮಿಯ ಪಾದದಕ್ಕೆ ಸಮರ್ಪಿಸಿ ಭಕ್ತಿಯಿಂದ ಸಂಕಲ್ಪ ಮಾಡಿ. ಹಣಕಾಸಿನ ಸಮಸ್ಯೆ ವಿಪರೀತವಾಗಿದೆ, ದುಡ್ಡು ಕಾಸಿನ ತೊಂದರೆಯಿಂದ ಬಳಲುತ್ತಾ ಇದ್ದೇನೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನುವುದು ಇಲ್ಲ, ಯಾವುದೇ ಒಂದು ಸಂತೋಷದ ಕೆಲಸಗಳನ್ನು ಮಾಡಲು ಕೂಡ ನಮ್ಮಿಂದ ಸಾಧ್ಯವಾಗುತ್ತಿಲ್ಲ, ಎಲ್ಲ ಕಷ್ಟಗಳು ಬೇಗ ನಿವಾರಣೆ ಆಗಬೇಕು ಅಂತ ನೀವು ಹೇಳಿಕೊಂಡು ಈ ಕೆಲಸ ಮಾಡಿದ್ದೇ ಆದಲ್ಲಿ 21 ದಿನಗಳ ಒಳಗಾಗಿ ನಿಮ್ಮ ಎಲ್ಲ ಕೆಲಸಗಳು ಯಶಸ್ವಿಯಾಗುತ್ತದೆ. ಕೋಟಿ ಕೋಟಿ ಸಾಲಗಳು ಕೂಡ ತೀರಿ ಹೋಗುತ್ತದೆ. ಈ ತಂತ್ರವನ್ನು ಮಾಡಿ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಆಂಜನೇಯನ ಅನುಗ್ರಹ ಸಂಪೂರ್ಣವಾಗಿ ಇದ್ದೇ ಇರುತ್ತೆ. ಇದನ್ನು ಮಾಡುವ ಮೊದಲು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ, ಅವರು ನಿಮಗೆ ಉಚಿತವಾದ ಮಂತ್ರದ ಮಾರ್ಗದರ್ಶನವನ್ನು ಸಲಹೆ ನೀಡುತ್ತಾರೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.